ಬಿಟ್ಟಿ ಭಾಗ್ಯಗಳು ಕೊಡ್ತಾ ಇದ್ದಾರೆ ಹೆಣ್ಮಕ್ಳಿಗೆ ಫ್ರೀ ಬಸ್ ಅಂತ ಹೇಳ್ತಾರೆ ಎಷ್ಟೋ ಮನೆ ಜನ ಗಂಡಸರು ಅಳ್ತಾ ಇದ್ದಾರೆ ನನ್ ಹೆಂಡತಿ ಎಲ್ಲಿಗ ಗೊತ್ತಿಲ್ಲ ಅಂತ ಫ್ರೀ ಬಸ್ ಕೊಟ್ರು ಅಂತ ಹೆಣ್ಮಕ್ಳು ಎಲ್ಲೆಲ್ಲಾ ಹೋಗ್ತಾವ್ರೆ ತೀರ್ಥ ಯಾತ್ರೆಗೆ ಹೋಗ್ತಿವಿ ಅನ್ನೋ ನೆಪದಲ್ಲಿ ಎಲ್ಗ್ ಹೋಗ್ಬೇಕು ಅನ್ನೋದು ಗೊತ್ತಿಲ್ಲ ಗೊತ್ತು ಗುರಿ ಇಲ್ದಂಗ್ ಮಾಡಿದ್ದಾರೆ ಸ್ವಲ್ಪ ನೋಡ್ಕೊಂಡ್ ಮಾತಾಡೋದ್ ಕಲಿಯಮ್ಮ ಸಿನಿಮಾ ನಟಿ ಶ್ರುತಿ ಅವ್ರೆ ದಾರಿ ತಪ್ಪೋರು ದುಡ್ಕನ್ ತಿನ್ನ ಮಹಿಳೆಯರಲ್ಲ ಮೂರ್ ಹೊತ್ತು ಮೇಕಪ್ ಮಾಡ್ಕೊಂಡು ಮೂರ್ ಮೂರ್ ಗಂಡರ ಜೊತೆಗೆ ಜೀವನ ಮಾಡ್ತಾರಲ್ಲ ಅಂತರ್ಗೆ ಅದು ಅವ್ರಿಗೆ ಗೊತ್ತಿರ್ತ ಅವ್ರ ದಾರಿ ತಪ್ಪೋರು ನಾವಲ್ಲ ನಾವ್ ಏನಿದ್ರು ದೇವಸ್ಥಾನಕ್ ಹೋಗೋದು ಗೊತ್ತು ನಾವ್ ಹೆಂಗ್ ಬಸ್ ನಾಗ ಸೇಫ್ ಆಗಿ ಬರೋದು ಗೊತ್ತು ಮುದ್ಯಾರು ಇರ್ತಾರ ಯುವ ಯುವತಿಯರು ಇರ್ತಾರ ಅರ್ಯ ಗಣ ಮಕ್ಳು ಇರ್ತಾರ ದಾರಿ ತಪ್ಪು ಸಕ್ರಿ ಹಾಕಿ ದಾರಿ ತಪ್ಪೋರ್ ನಾವಲ್ಲ ದಾರಿ ತಪ್ಪ ಹಾಕಿ ನೋಡ್ರಿ ಮೂರ್ ಮೂರ್ ಗಂಡರ ಜೊತೆ ಜೀವನ ಮಾಡ್ದಾರೀ ಅವ್ರು ನಮ್ಮಂತ ಗಂಡರ ಜೊತೆ ಜೀವನ ಮಾಡಾರ ನಾವ್ ಗಂಡರ ಜೊತೆ ಒಬ್ರ ಜೊತೆ ಜೀವನ ಮಾಡ್ತೀವಿ ನಾವು ನಮಗ್ ಬೆಲೆ ಐತಿ ಅಂತ ಸಿನಿಮಾ ನಟಿ ಯಾರಿಗೆಲ್ಲಾ ಅವ್ರಿಗೆ ಗೊತ್ತ್ರಿ ಎಸಿ ಕಾರನಾಗೆಲ್ಲಾ ಅಡ್ಡಾಡೋದಲ್ರಿ ಪೋದ್ ಕೊಟ್ಟಂಗ ಅಲ್ರಿ ನಾವ್ ಬಸ್ನಿಗೆ ಅದಕ್ಕೆ ಹೋಗ್ತಿವ್ರಿ ನಮ್ ಕಷ್ಟ ಅಂತ ಈ ಹೋಗಿರ್ತೀವಿ ನಮ್ಮ ನಮ್ ರೀ ಅದು ತಿಳೋದ್ ಮಾತಾಡ ನೀನು ತಿಳದ ಏನ್ ಮಾತಾಡ್ತಿ ಅಂದ್ರ ಇನ್ನೊಬ್ಬರು ನಿನ್ ತಾಯಿನೂ ಅದಳ ನಿನ್ ತಾಯಿನೂ ಹೋಗಿರ್ತಾಳ ನಿನ್ ತಾಯಿನ ಅದೇ ತರನ ತಿಳ್ಕೊಬೇಕಾ ನಿನ್ ತಾಯಿನ ಗಾಡಿ ತಪ್ಪ್ಯಾ ನೀ ತಪ್ಪಿಲ್ಲ ನೀನು ಮಾಡಕ್ ಲಾಯಕ್ ನೀನ ನಮ್ ಬಡವ ಬಡವರ್ಗ ಎರಡ್ ಸಾವಿರ ರೂಪಾಯಿ ಆಗ್ತದ ನಾವ್ ಅದರಿಂದ ನಮ್ ಜೀವನ